ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಸ್ವಲ್ಪ ನಾನು ಹಾಗೆ ಹೊರಗಡೆ ಹೋಗಿ ಫ್ರಿಜ್ಜಿಗೆ ಜೋಡಿಸೋಂಥ ಐಟಮ್ಸ್ಗಳು ಏನೇನು ತೊಗೊಂಡು ಬಂದೆ, ಮತ್ತು ಹಾಗೆ ಸ್ವಲ್ಪ ಆಲ್ಟ್ರೇಷನ್ನು, ದಿನಸಿ ಸಾಮಾನು ಇವತ್ತೆಲ್ಲ ತೊಗೊಂಬಂದೆ. ಎಲ್ಲನೂ ಇವತ್ತು ಹೇಗೆಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ನನ್ನ ಫ್ರಿಜ್ ಇವತ್ತು ಆಲ್ಮೋಸ್ಟು ನನಗೆ ಹುಷಾರಿಲ್ಲ ಅನ್ನೋ ಕಾರಣ ಅಧ್ವಾನ ಮಾಡಾಕ್ಬಿಟ್ಟಿದ್ದೀನಿ ಫ್ರಿಜ್ಜು, ಯಾಕಂದರೆ ಜೋಡ್ಸೋಕ್ಕೆಲ್ಲ ಹೋಗಿಲ್ಲ. ಹಾಗೆ ಇವತ್ತಿನೆಲ್ಲ ನಾನು ಒಂದು ಕ ಹೇಗೆ ನಾನು ಯಾವಾಗಲೂ ಫ್ರಿಜ್ಜು ನೀಟಾಗಿ ಇಟ್ಕೊತಿದ್ದೆ, ಹುಷಾರಿಲ್ಲದ ಕಾರಣ ನಾನು ಅದ್ರ ಬಗ್ಗೆ ಎಲ್ಲ ಹೋಗಿಲ್ಲ. ಆಲ್ಮೋಸ್ಟು ಫ್ರಿಜ್ಜದೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ತೆಗೆದಿದ್ದೀನಿ ಫ್ಲ ಆಲ್ಮೋಸ್ಟು ತೆಗೆದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದಿನಸಿ ಸಾಮಾನುಗಳು ಎಲ್ಲ ಎಲ್ಲ ನೋಡಿ ಎಲ್ಲ ಹರಡಿಟ್ಟಿದ್ದೀನಿ ನಾನು ಇವಾಗ. ಇದನ್ನೆಲ್ಲ ರೆಡಿ ಮಾಡಬೇಕು ಇವಾಗ. ಹೇಗೆ ಬೇಕಾದ್ರೆ ಹಾಗೆ ಇದೆ, ಹೀಗೇನೆಲ್ಲ ರೆಡಿ ಮಾಡ್ಕೋತೀನಿ. ಮತ್ತು ಹಾಗೆ ಫ್ರಿಜ್ಜಿಗೆ ಬೇಕಾಗಿರೋಂಥ ಒಂದು ಸ್ವಲ್ಪ ಐಟಮ್ಸು ತೊಗೊಂಬಂದೆ ಆಲ್ಮೋಸ್ಟು. ಇಲ್ಲಿ ನೋಡ್ರಿ, ಇದೊಂದು ಆಲ್ಮೋಸ್ಟ್ ನಮ್ಮಲ್ಲಿ ಸುಮಾರು ಇತ್ತು, ಆದರೂ ನನಗೆ ಅವಾಗವಾಗ ಚೇಂಜ್ ಮಾಡೋ ಒಂದು ಕೆಟ್ಟ ಬುದ್ಧಿ ಇದೆ. ನಾನು ಈ ಥರ ಒಂದು ಪರ್ಚೇಸ್ ಮಾಡಿದೆ. ನಾನು ಇದರಲ್ಲೇನು ತರಲಿಲ್ಲ, ಮೀನಾ ಬಜಾರ್ ಬಜಾರ್ಗೆ ಹೋಗಿದ್ದೆ, ಬಜಾರಲ್ಲಿ ತೊಗೊಂಡು ಬಂದಿದ್ದಿದ್ದು. ಬಂದು ಇದು ಒಂದು ಪೀಸ್ ಬಂದು ಏಯ್ಟಿ ರುಪೀಸು. ಇದೊಂದು ಮೂರು ತೊಗೊಂಬಂದೆ. ಹಾಗೆ ಬಂದು ಫ್ರೂಟ್ಸ್ ಎಲ್ಲ ಹಾಕ್ಲಿಕ್ಕೆ ಅಂತ ಈ ಥರ ಬಾಕ್ಸ್ಗಳು ತೊಗೊಂಬಂದೆ. ಇದರಲ್ಲಿ ಫ್ರೂಟ್ಸ್ ಆಲ್ರೆಡಿ ಹಾಕಿಟ್ಟಿದ್ದೀನಿ. ಸುಮ್ಮನೆ ಟ್ರೈ ಮಾಡಿದೆ ಹೇಗೆ ಕಾಣಿಸ್ಬೋದು, ಚೆನ್ನಾಗಿ ಕಾಣಿಸ್ತದ ಅಂತ. ಫ್ರೆಂಡ್ಸ್, ಹೀಗೆ ಫ್ರೂಟ್ಸ್ಗಳಿಗೆ ಈ ಥರ ತೊಗೊಂಡು ಬಂದೆ ನೋಡಿರಿ. ಈ ಥರ ಒಂದು ಶೇಪ್ ಇದೆ. ಆಲ್ಮೋಸ್ಟ್ ಇದು ಇನ್ನೊಂದು ಮೂರು ಸ್ಟೆಪ್ ತರಬೇಕು. ನನಗೆ ಇವಾಗ ಅನ್ನಿಸ್ತೈತೆ ಇನ್ನೊಂದು ಮೂರು ಸ್ಟೆಪ್ ತರಬೇಕಿತ್ತು ಅಂತ. ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೀನಿ. ತರಕಾರಿ ಎಲ್ಲ ನೀಟಾಗಿ ಜೋಡಿಸ್ಬೇಕು ಎಲ್ಲನೂ. ಹಾಗೆ ಸ್ವಲ್ಪ ಮನೆಗೆ ಇವತ್ತು ಸ್ವಲ್ಪ ದಿನಸಿ ಸಾಮಾನು ಹಾಕಿಸ್ಕೊಂಡು ಬಂದೆ. ಆಲ್ಮೋಸ್ಟ್ ನಾನು ಕ್ಲೀನ್ ಮಾಡಬೇಕು ಅಂದರೆ ದಿನಸಿ ರಾಮ್ ಸಾಮಾನೆಲ್ಲ ರೆ ಬರಬೇಕು, ಆವಾಗಲೇ ನಾನು ಇನ್ನೊಂದು ಸರಿ ಒಂದೊಂದು ಸರಿ ಅಂದರೆ ತಿಂಗಳ ತಿಂಗಳ ದಿನಸಿ ಸಾಮಾನು ಬರುತ್ತೆ, ತಿಂಗಳ ತಿಂಗಳ ಮನೆ ಕ್ಲೀನಿಂಗ್ ನಡೀತಾ ಇರುತ್ತೆ. ಹಾಗೆ ವರ್ಷಮ್ಮ ಒಂದು ಬಾಟ್ಲಿ ತೊಗೊಂಡು ಹ್ಞೂ ನೋಡಿ ನಮ್ಮನೊಂದು ಎಳೆ ಪಾಪು ಇದು, ಇದೊಂದು ತೊಗೊಂತು. ಇದನ್ನು ಒಂದು ಇದು ಬಂದು ಏಯ್ಟಿ ರುಪೀಸಿನೇ. ಹಾಗೆ ಬಳೆ ಹಾಕೋಕೆ ಒಂದು ಬಾಕ್ಸ್ ತೊಗೊಂಬಂದೆ. ಬಳೆ ಎಲ್ಲ ಅಲ್ಲಲ್ಲೇ ಹರಡಿದೆ. ಆಲ್ಮೋಸ್ಟು ಸುಮಾರು ಬಳೆಗಳೆಲ್ಲ ಇದ್ದು, ಸುಮಾರು ನಾನು ಆಲ್ಮೋಸ್ಟ್ ಬಳೆಗಳು ಯಾವ್ದು ಬೇಕಾದ್ರೂ ಇಟ್ಕೋತೀನಿ. ಬಾಕ್ಸ್ಗಳೆಲ್ಲ ಇತ್ತು. ನಾವು ಮನೆ ಎಕ್ಸ್ಚೇಂಜ್ ಮಾಡಿದ್ವಲ್ಲ ಅವಾಗ ತುಂಬ ಬಳೆಗಳನ್ನೆಲ್ಲನೂ ಫ್ರೆಂಡ್ಸ್. ಹಾಗೆ ನಾನು ಮನೆ ಶಿಫ್ಟ್ ಮಾಡಿದಾಗೆಲ್ಲ ಸ್ವಲ್ಪ ಬಳೆಗಳೆಲ್ಲ ಸುಮಾರು ಇರ್ತವೆ. ನಾವು ನಾವು ಯಾವ ಹಬ್ಬಕ್ಕೂ ಮಿಸ್ ಮಾಡಲ್ಲ, ಅದರಲ್ಲೆಲ್ಲ ತಂದಿರ್ತೀವಿ ನೋಡಿ. ಈಗೆಲ್ಲನೂ ನಾನು ತರಕಾರಿಗಳೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಇದಕ್ಕೆ ತಂದಿರ್ತೀನಿ ಬಳೆಗಳು. ಅದನ್ನೆಲ್ಲ ಏನು ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟು ವರ್ಷ ಮನೆ ಚೇಂಜ್ ಮಾಡಿ ಅಂದರೆ ಮೂರು ವರ್ಷಕ್ಕೊಂದ್ಸಲಿ ಮನೆ ಚೇಂಜ್ ಮಾಡ್ತೀವಲ್ಲ, ಅವಾಗ ಏನು ಮಾಡಿದೆ ತೆಗ್ದಿರೋಂಥ ಐಟಮ್ಸ್ಗಳನ್ನೆಲ್ಲ ಬಳೆಗಳು ಹಳೇದು ಏನಿರ್ತದೆ ಅದನ್ನೆಲ್ಲ ತೆಗೆದಾಕ್ಬಿಡ್ತೀನಿ. ಮತ್ತು ಬೇರೆ ಒಂದು ಇದು ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ನಿನ್ನೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದು, ಇವತ್ತು ಬಾಕ್ಸ್ ತಂದು ಜೋಡಿಸೋಣ ಅಂತ ಹಾಗೆ ತಂದಿಟ್ಟಿದ್ದೀನಿ.
ಆಲ್ಮೋಸ್ಟು ಬಾಕ್ಸಲ್ಲಿದ್ದರೆ ಒಂದು ವಾರದ ಗಂಟ ಏನಂದರೆ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ನಾವು ಹೇಗೆ ಬೇಕಾಗ ರೆಡಿ ಮಾಡಿ ಇಟ್ಕೊಬೋದು. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ. ಎಲ್ಲಾಂದರೆ ಬೇಗ ಅಂದರೆ ನೋಡಿ ಈಗ ಇದ್ರ ಟೈಮಲ್ಲಂತೂ ತುಂಬಾ ಕಷ್ಟ ಇರುತ್ತೆ. ನಾನು ಎಲ್ಲ ಯಾವಾಗಲೂ ಅಷ್ಟೇ ಬಾಕ್ಸಲ್ಲೇ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಸುಮಾರು ಬಾಕ್ಸು ಹಳೇದಾಯಿತು, ಹಳೇದಾದ ತಕ್ಷಣ ಆದ ತಕ್ಷಣ ಹೊಸ ಹೊಸ ಒಂದು ತಗೊಂಬರೋದು. ನಮ್ಮನೇಲಿ ಅದೇ ಬೈತಾರೆ ಅಷ್ಟೇ, ಸಿಕ್ಕಾಪಟ್ಟೆ ಮೆಂಟಲ್ ನೀನು ಅಂತಂತಾರೆ. ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯ ಅಂತ. ನನಗೆ ಈ ಥರ ಎಲ್ಲ ತಂದು ಮಾಡಿಟ್ಕೊಳ್ಳೋದಂದ್ರೆ ತುಂಬಾ ಖುಷಿ ನನಗೆ. ಯಾವಾಗಲೂ ಅಷ್ಟೇ ಮನೆ ಯಾವ್ದಾರ ಒಂದು ವಿಷಯದಲ್ಲಿ ನೀಟಾಗಿರಬೇಕು ಅಂತಲೇ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ನಂಗೆ ಮನೆ ಯಾವಾಗಲೂ ನೀಟಾಗಿರಬೇಕು. ನಂಗೆ ಒಂದು ಸ್ವಲ್ಪ ಗಲೀಜು ಅಂತ ಅನಿಸಿದ್ರು ನಾನೇ ಮೈಂಡ್ ಸೆಟ್ಟಾಗಿರಲ್ಲ, ಆ ಥರ ಇರ್ತೀನಿ ನಾನು. ಎಲ್ಲ ವಿಷಯದಲ್ಲೂ ನಾನು ಅಷ್ಟೇ ಪರ್ಫೆಕ್ಟ್. ಪರ್ಫೆಕ್ಟ್ ಅಂತಂದ್ರೂ ನೀಟಾಗಿರಬೇಕು. ದೇವ್ರ ಮನೆ ಆಗಲಿ ಅಡುಗೆ ಮನೆ ಆಗಲಿ ಯಾವಾಗ ನೋಡಿದ್ರೂ ನನಗೆ ಅಂದರೆ ಅಡುಗೆ ಮನೆ ಸ್ವಲ್ಪ ಅಷ್ಟು ನೀಟಿಲ್ಲ ನಮ್ಮದು, ಅದೇ ಬೇಜಾರು. ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡಿರಿ, ಇದಕ್ಕೊಂದಕ್ಕೆ ಬೀನ್ಸ್ ಹಾಕಿ ರೆಡಿ ಮಾಡಿದೆ, ಸ್ಟೋರ್ ಮಾಡ್ಬೋದು. ನೋಡಿ ಇವಾಗ ಅನ್ನಿಸ್ತೈತೆ ನನಗೆ ಇನ್ನೂ ಒಂದು ಎರಡು ಮೂರು ಬಾಕ್ಸ್ ಬೇಕು ಅನ್ನಿಸ್ತೈತೆ. ನಾವಂತೂ ಹೆಣ್ಮಕ್ಳಂತೂ ಎಲ್ಲ ವಿಷಯದಲ್ಲೂ ಅಷ್ಟೇ, ಒಂದು ಎರಡಕ್ಕೆಲ್ಲ ಸಮಾಧಾನ ಆಗೋಂಥ ಹೆಣ್ಮಕ್ಳೇ ನಾವಲ್ಲ. ನಾವು ಪ್ರತಿಯೊಬ್ಬರು ಅಷ್ಟೇ ಹೆಣ್ಮಕ್ಳು, ನಾನೊಬ್ಬಳೇ ಅಂತಲ್ಲ. ಯಾವುದೇ ವಿಷಯದಲ್ಲಿ ನಾವು ಹೆಣ್ಮಕ್ಳು ಈ ಥರ ಆಗಲ್ಲ. ಹಾಗೆ ಮತ್ತು ಬೀನ್ಸು ಮತ್ತು ಕ್ಯಾರೆಟು ಈ ಥರ ಬಾಕ್ಸ್ಗಳು ತೊಗೊಂಡು ಬಂದಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟ್ ಎಲ್ಲ ಇದರಲ್ಲಿ ಸ್ಟೋರ್ ಮಾಡಿದೆ. ಅಲ್ಲ ಸಾರಿ, ಕ್ಯಾರೆಟು ಮತ್ತು ಬೀಟ್ರೂಟ್ ಇದರಲ್ಲಿ ಸ್ಟೋರ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡಿ, ಈ ಥರ ಸ್ಟೋರ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಬಾಕ್ಸ್ ಇದೆ, ಆಲ್ಮೋಸ್ಟ್ ಇನ್ನೆರಡು ಬಾಕ್ಸ್ ಇದೆ. ಇನ್ನು ಇದರಲ್ಲಿ ಒಂದು ದಪ್ಪ ಮೆಣಸಿನ್ಕಾಯಿ ಮತ್ತು ಇನ್ನೇನೇನಿದೆ ಅದನ್ನೆಲ್ಲ ಇದರಲ್ಲಿ ಮಾಡ್ಕೋತೀನಿ. ಮನೆ ಖರ್ಚುಗಳಂದರೆ ಹಾಗೇ ಇರುತ್ತಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಅಷ್ಟೇ. ಫ್ರೆಂಡ್ಸ್ ಹಾಗೆ ನೋಡಿ ನಾನು ತರಕಾರಿ ಎಲ್ಲ ತೊಗೊಂಡು ಬಂದು ಎಲ್ಲ ಬಾಕ್ಸಿಗೆ ಜೋಡಿಸಿದ್ದೀನಿ. ಎಲ್ಲದಕ್ಕೂ ಒಂದೊಂದು, ಒಂದರಲ್ಲಿ ಎರಡೆರಡು ಐಟಮ್ಸು ಕಾಲು ಕಾಲು ಕೆ ಜಿ ತೊಗೊಂಬರ್ತೀವಲ್ಲ ಸಾಕು ಅಂತ ಅದರಲ್ಲೆಲ್ಲ ನೀಟಾಗಿ ಜೋಡಿಸಿದ್ದೀನಿ. ಒಂದರಲ್ಲಿ ಬಂದು ಸ್ವಲ್ಪ ತರಕಾರಿ ಇತ್ತು, ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಮನೇಲಿದ್ದ ತರಕಾರಿ, ಸೌತೆಕಾಯಿ ಮತ್ತು ಕ್ಯಾಬೇಜು ಇದೆಲ್ಲ ಇತ್ತು. ಮತ್ತು ಹಾಗೆ ಒಂದು ಟೊಮೊಟೊ ಹಾಕಿದ್ದೀನಿ, ಅದಕ್ಕೆ ಕ್ಯಾರೆಟು ಬೀಟ್ರೋಟ್ ಹಾಕಿದ್ದೀನಿ, ಇದಕ್ಕೆ ಬೀನ್ಸ್ ಹಾಕಿದ್ದೀನಿ. ಮತ್ತು ಹಾಗೆ ನಾನು ಫ್ರೂಟ್ಸ್ ಹಾಕೋಕ್ಕೆ ಅಂತ ಇದನ್ನು ತೊಗೊಂಡು ಬಂದಿದ್ದು. ಇಲ್ಲಿ ನೋಡಿದ್ರೆ ತಲೆ ಕೆಳಗಾಯಿತು ಆಲ್ಮೋಸ್ಟು. ದಪ್ಪ ಮೆಣಸಿನ್ಕಾಯಿ ಎಲ್ಲ ಇದಕ್ಕೆ ಹಾಕಿದ್ದೀನಿ. ಮತ್ತು ಹಾಗೆ ನೋಡಿ ಒಂದಕ್ಕೇ ಹಸಿಮೆಣ್ಸಿನ್ಕಾಯಿ ಮತ್ತು ಬೆ ಇದನ್ನೆಲ್ಲ ಒಂದು ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಬಾಕ್ಸ್ಗಳು ಸಾಲಾಗಿಲ್ಲ, ನೆಕ್ಸ್ಟ್ ಪುನಃ ಪರ್ಚೇಸಿಂಗ್ ಮಾಡಬೇಕು ಅಂದ್ಕೊತೀನಿ ಇವಾಗ. ನೋಡಿರಿ ಇದು ಬಂದು ಇಷ್ಟ ಆಯಿತು. ಇನ್ನು ಫ್ರೂಟ್ಸ್ಗಳು ಹಾಕೋಕ್ಕೇ ತರಬೇಕಾಗೈತೆ ಇವಾಗ.
ಅದೇ ನೋಡಿ, ಎಸ್ಟಿಮೇಟ್ ಮಾಡೋಕ್ಕೆ ಹೋದೆ, ಏನೋ ಆಯಿತು, ತಲೆ ಕೆಟ್ಟೋಗುತ್ತೆ. ಈಗ ಪುನಃ ದುಡ್ಡು ಹಾಕ್ಬೇಕು ಇವಾಗ. ಹಾಗೆ ಫ್ರಿಜ್ಜೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಬ್ರಷಲ್ಲಿ ಉಜ್ಜಿ ಮಾಡ್ಕೋತಾ ಇದ್ದೀನಿ. ಲೈಟ್ ಆಫ್ ಮಾಡು ಲೈಟ್ ಆಫ್ ಮಾಡಿದ್ದೀನಿ, ಲೈಟ್ ಆಫ್ ಮಾಡಿ ಮಾಡ್ಕೋತೀನಿ. ಸಿಂಗಲ್ ಡೋರ್ ನಮ್ಮದು ಇದು ಫ್ರಿಜ್ಜು. ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನೋಡಿ, ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ದೀನಿ. ಫ್ರಿಜ್ಜೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ನೀಟಾಗಿ ಒರೆಸ್ಕೊಂಡು ಬಾಕ್ಸ್ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಆದಮೇಲೆ ತೋರಿಸ್ತೀನಿ. ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ದೀನಿ ಇವತ್ತು. ಫ್ರೆಂಡ್ಸ್, ಹಾಗೆ ನಾನು ಬಂದು ಫ್ರಿಜ್ಗೆಲ್ಲ ಸ್ಟೋರ್ ಮಾಡಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ನಾನು ಹೇಗೆ ಜೋಡಿಸಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿರಿ. ನಾನು ಹಾಗೆ ಬಂದು ತಟ್ಟೆ ಸ್ಟ್ಯಾಂಡು ಒಂದು ಚಿಕ್ಕದಾಗಿ ತಂದು ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ಅದು ಬೇರೆ ಕಡೆ ಇಟ್ಕೊಂಡಿದ್ದೆ. ನಾನು ಇಲ್ಲಿ ಫ್ರಿಜ್ ಮೇಲೆ ಚಿಕ್ಕದಾಗಿದೆ ಅಂತಂದ್ಬಿಟ್ಟು ಇಲ್ಲಿ ನೀಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿ ಒಂದು ಮಿಕ್ಸಿ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಹಳೆ ಮಿಕ್ಸಿ ಇತ್ತು, ಅದನ್ನು ತೆಗೆದಿಟ್ಟು ಹೊಸ ಮಿಕ್ಸಿನ ಇವತ್ತು ತೆಗೆದಿಟ್ಟೆ. ಮತ್ತು ಮಸಾಲೆ ಐಟಮ್ಸ್ಗಳೆಲ್ಲ ಅಲ್ಲಿಟ್ಟಿದೆ. ಹಾಗೆ ಒಂದು ವಾಟ್ರ್ ಬಾಟ್ಲ್ ಇಟ್ಕೊಂಡಿದ್ದೀನಿ ಇಲ್ಲಿ ನೀರು ಕುಡಿಲಿಕ್ಕೆ. ಇದು ವರ್ಷಮ್ಮಂದು ಟಿಫನ್ ಕೇರಿ, ಅದು ತೊಳೆದು ಯಾಕಂದರೆ ಕೈಗೆ ಸಿಗಬೇಕು ಅಂತ ಅದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಇಲ್ಲೇ ಇರುತ್ತೆ. ಇಲ್ಲಿಗೊಂದು ಒಂದು ಫ್ಲವರ್ ಇಟ್ಟು ಒಂದು ಡೆಕೋರೇಷನ್ ಕೊಟ್ಟಿದ್ದೀನಿ ಇಲ್ಲಿಗೆ. ಹಾಗೆ ಬಂದು ಫ್ರಿಜ್ ಓಪನ್ ಮಾಡ್ತೀನಿ. ಚಿಕ್ಕದು ಫ್ರಿಜ್ ನಮ್ಮದು. ಮತ್ತು ಹಾಗೆ ಬಂದು ಫಸ್ಟ್ ಒನ್ ಇಲ್ಲಿ ಬಂದು ನಾನು ಇಲ್ಲೇನು ಇಟ್ಕೊಳ್ಳಲ್ಲ, ನಾವು ಆಲ್ಮೋಸ್ಟು ಮೊಸರೊಂದು ಸ್ಟೋರ್ ಮಾಡಿರ್ತೀನಿ ಅಷ್ಟೇ. ಇನ್ನೇನು ಹಾಲು ಮೊಸರು ಇಲ್ಲಿ ಇಟ್ಕೋತೀನಿ. ಮತ್ತು ಹಾಗೆ ಬಂದು ತರಕಾರಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಬಾಕ್ಸ್ ತಂದಿದ್ದೆಲ್ಲ ನಾಲ್ಕು ಪ್ಲಸ್ ಏಳು ಬಾಕ್ಸ್ ಇಲ್ಲಿಗೆ ಸರಿ ಆಯಿತು. ಇದು ಎಷ್ಟೇ ನನ್ನ ಹತ್ರ ಬಾಕ್ಸ್ಗಳು ಇಟ್ಟು ನಾನು ತಂದಿಟ್ಕೊಂಡಿದ್ದೆ, ಈ ಥರ ಎಲ್ಲ ಇತ್ತು. ಆಲ್ಮೋಸ್ಟ್ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮ್ಗೆ ಇದನ್ನು. ಇದಕ್ಕೆ ಏನೇನು ಬೇಕೋ ಅದನ್ನು ಇಲ್ಲಿ ಸಣ್ಣ ಪುಟ್ಟದಿತ್ತು, ತೆಂಗಿನಕಾಯಿ ಹೂಕೋಸು ಇದು ಮಿಕ್ಕಿದಿತ್ತು, ಇದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಕರ್ಬೇವಿನ ಸೊಪ್ಪಿತ್ತು, ಇದಕ್ಕೆ ಒಂದು ತರಬೇಕು, ಇದಕ್ಕೊಂದು ಬಾಕ್ಸ್ ತರ್ತೀನಿ. ನಾನು ಕವರ್ಗೆ ಹಾಕಿ ಇಟ್ಕೋತೀನಿ. ಇವಾಗ ನಿಮಗೆ ತೋರ್ಸೋಕ್ಕೆ ಹೀಗೆ ಇಟ್ಟಿದ್ದೀನಿ. ಮತ್ತು ಹಾಗೆ ಬಂದು ಇಲ್ಲಿ ಫ್ರೂಟ್ಸ್ ಇಟ್ಟಿದ್ದೀನಿ. ಫ್ರೂಟ್ಸ್ಗೆ ಇನ್ನೊಂದೆರಡು ಸಾಮಾನು ಇನ್ನೊಂದೆರಡು ತಂದಿಡಬೇಕು. ಇಲ್ಲಿ ದ್ರಾಕ್ಷಿ ಇದೆಲ್ಲ ಇದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಇದೆಲ್ಲ ಇದೊಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಇದರಲ್ಲಿ ಬಂದು ಹೂಕೋಸು ಅದು ಇದೆಲ್ಲ ಏನು ಬೇಕಾದ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಣ್ಣು ಇದು ಮಾಡಿದ್ದೀನಿ ನೋಡಿ. ಇಲ್ಲಿ ಇಷ್ಟು ಐಟಮ್ಸ್ಗೂ ತರಕಾರಿ ಐಟಮ್ ಎರಡು ಸ್ಟೆಪ್ ಜೋಡಿಸಿದ್ದೀನಿ. ಮತ್ತು ಹಾಗೆ ಬಂದು ಇಲ್ಲಿ ಇದು ಎಷ್ಟೋ ಸಾಮಾನುಗಳು ನಾನು ಏನು ತೊಗೊಂಡು ಬರ್ತೀನಿ, ಫ್ಲ ಹೂವು ಮತ್ತು ಇದೆಲ್ಲ ಈ ಸ್ಟೆಪ್ಪಲ್ಲಿ ಇಟ್ಕೊತೀನಿ ನಾನು. ಮತ್ತು ಹಾಗೆ ಬಂದು ನಾನು ತಿಂಗ್ಳಿಗೆ ದಿನಸಿ ಏನು ತೊಗೊಂಬರ್ತೀನಿ ನಾನು ಸ್ಟೋರ್ ಮಾಡಿ ಇಡಲ್ಲ. ನಾನು ಒಂದು ತಿಂಗ್ಳಿಗೆ ಎಷ್ಟು ಆಗೋಷ್ಟು ತಂದಿರ್ತೀನಿ. ಇದು ತಂದಿರೋದು ಇದು ನೆಕ್ಸ್ಟ್ ತಿಂಗ್ಳಿಗೆ ತಂದಿರೋದು ನಾನು. ಅದು ನಾನು ಈ ಥರ ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಳ್ತೀನಿ. ಟೈಮು ಸಂದರ್ಭ ನಮ್ಮದು ಹೇಗೆ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ ಸಿಚುವೇಶನ್ನು. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಈ ತಿಂಗಳಲ್ಲಿ ಸಾಮಾನು ಇರುತ್ತೆ, ಅದು ಖಾಲಿ ಆದಮೇಲೆ ನೆಕ್ಸ್ಟ್ ತಿಂಗಳಿಗೆ ಇದನ್ನು ವೇರ್ ಮಾಡ್ತೀನಿ. ನೆಕ್ಸ್ಟ್ ತಿಂಗಳ ಸಾಮಾನು ತೊಗೊಂಬಂದರೆ ಅದನ್ನು ನೆಕ್ಸ್ಟ್ ತಿಂಗಳಿಗೆ ವೇರ್ ಮಾಡ್ತೀನಿ. ಪ್ರತಿಯೊಂದು ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಏನೇನು ತೊಗೊಂಡು ಬರ್ತೀನಿ ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿಡ್ತೀನಿ.
ಇದಿಷ್ಟು ನನ್ನ ಒಂದು ಅಡುಗೆ ದಿನಸುಗಳು ಇದಿಷ್ಟು. ಮತ್ತು ಹಾಗೆ ಬಂದು ಇಲ್ಲಿ ಒಂದಿಷ್ಟು ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಇಲ್ಲಿ ಒಂದು ನನಗೆ ಬೇಕಾಗಿರೋವಂಥ ಇಲ್ಲಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಬಾಕ್ಸ್ಗಳು, ಹುಚ್ಚೆಳ್ಳು, ಮತ್ತು ಹಾಗೆ ವರ್ಷನ್ಗೆ ಏನಾದರೂ ತಿಂಡಿಗಳು ಮಾಡೋಕ್ಕೆ ಏನೇನು ಬೇಕು ಅದೆಲ್ಲ ಇನ್ನೂ ಸ್ವಲ್ಪ ಐಟಮ್ಸ್ಗಳೆಲ್ಲ ಖಾಲಿಯಾಗಿದೆ, ಸ್ಟೋರ್ ಮಾಡಬೇಕು. ಇಲ್ಲಿ ಸಾಸು ಅಂಥದ್ದೆಲ್ಲ ಸ್ಟ ಸ್ಟೋರ್ ಮಾಡಿಡಬೇಕು. ಚಿಲ್ಲಿ ಪೌಡ್ರು ಇಂಥದ್ದೆಲ್ಲ, ಗರಂ ಮಸಾಲೆ. ನಾನು ನೋಡಿ ಹತ್ತತ್ತು ರೂಪಾಯಿ ಪ್ಯಾಕೆಟ್ ಅಷ್ಟು ನಾನು ತಂದಿಟ್ಕೊಳ್ಳಿ, ಯಾಕಂದರೆ ನಾನು ಇದೆಲ್ಲ ಜಾಸ್ತಿ ಯೂಸ್ ಇಲ್ಲ ನಮ್ಮ ಮನೇಲಿ. ವರ್ಷ ಮಾಡಬೇಕಾದ್ರೆ ಅಷ್ಟೇ. ಹನಿ ಇದೆಲ್ಲ ಇಲ್ಲಿ ಇಟ್ಕೊಂಡು, ಮತ್ತು ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಮತ್ತು ಹಾಗೆ ಬಾದಾಮಿ, ಮತ್ತು ಏನೇನು ಬೇಕೋ ಅದೆಲ್ಲ ಇಲ್ಲಿ ಒಂಥರ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಉಪ್ಪಿನಕಾಯಿನ ನಾನು ಆಲ್ಮೋಸ್ಟು ನಮ್ಮ ಅತ್ತೆ ಮಾಡಿಕೊಟ್ಟು ಕಳಿಸಿದ್ದಿದ್ದು ಆಲ್ಮೋಸ್ಟ್ ಖಾಲಿಯಾಗಿದೆ. ಕೈ ಹುಳಿ ಉಪ್ಪಿನಕಾಯಿ ಅದನ್ನು ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿರ್ತೀನಿ. ಮತ್ತು ಹಾಗೆ ಇಲ್ಲಿ ಸಣ್ಣ ಪುಟ್ಟದ್ದು ಏನಿದೆ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿಯಾಗಿದೆ. ಅದು ಖಾಲಿ ಆದಾಗ ಪುನಃ ತುಂಬಿಸ್ಬೇಕು, ತರಬೇಕು. ಮತ್ತು ಹಾಗೆ ಬಂದು ಇಲ್ಲಿ ಇದೆಲ್ಲ ಕಿತ್ತಳೆ ಹಣ್ಣದು ಪೌಡ್ರು, ನನ್ನ ಒಂದು ಬ್ಯೂಟಿ ಕೇರ್ದು ಇವೆಲ್ಲ ಇದನ್ನು ಇದು ಮಾಡ್ಕೊಂಡಿದ್ದೀನಿ. ಇದಿಷ್ಟು. ಮತ್ತು ಇಲ್ಲಿ ಬಂದು ಸಾಸಿವೆ, ಜೀರಿಗೆ, ಅದು ಸಾರಿ ಸಾರಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ಎಲ್ಲ ಇಲ್ಲಿ ಸ್ಟೋರ್ ಮಾಡಿರ್ತೀನಿ. ಇದಿಷ್ಟು ಇತ್ತು ನನ್ನ ಒಂದು ಇದರಲ್ಲಿ. ಫ್ರೂಟ್ಸ್ಗೆ ಇನ್ನೆರಡು ತರಬೇಕು. ನೋಡಿ ಬೈ ಇದಾಗೋಯ್ತು, ಅದನ್ನು ತರ್ತೀನಿ, ಬಿಡಲ್ಲ ಫ್ರೆಂಡ್ಸ್. ಹಾಗೆ ನೋಡಿ, ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.